ಇವತ್ತು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿ ಆ, ವಿಶ್ವೇಶ್ವರಯ್ಯ ಸರ್ ಹುಟ್ಟಿದ್ದು ಊರ ಹತ್ರ ನಾವು ಬಂದಿದ್ದೀವಿ. ಆ ಊರ ಹತ್ರ ಬಂದಾಗ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಈ ಒಂದು ಚಿಕ್ಕಬಳ್ಳಾಪುರದಲ್ಲಿ ತುಂಬ ಅಂದರೆ ನಾನು ಎಜುಕೇಷನ್ ಇಲ್ಲೇ ಮಾಡಿದ್ದೆ. ಆ್ಯಕ್ಚುಲಿ ಬಿ ಜಿ ಎಸ್ ಪಾಲಿಟೆಕ್ನಿಕ್ಕಲ್ಲಿ Chikkaballapur B G S polytechnic diploma complete ಆಯಿತು. ಸುಮಾರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಇಲ್ಲಿ ಬಿ ಜಿ ಎಸ್ ಪಾಲಿಟೆಕ್ನಿಕಲ್ಲಿ ಮುಗ್ದಾದ್ಮೇಲೆ ನಾನು ಇಂಜಿನಿಯರಿಂಗು ದಯಾನಂದ ಸಾಗರ್ ಕಾಲೇಜ್ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ U P S C prepare ಆದೆ. ಅದಾದಮೇಲೆ ಲಾ ಕಂಪ್ಲೀಟ್ ಮಾಡಿದೆ. ಇದಾದಮೇಲೆ ಸೊಸೈಟಿಯಲ್ಲಿ ಏನೇ ತಪ್ಪಾದ್ರೂ, ಅನ್ಯಾಯ ಆಗ್ತಾ ಇದ್ರು ಅದನ್ನು ಖಂಡಿಸಿ ನಾವು ಪ್ರಶ್ನೆ ಮಾಡಿ ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಸತತವಾಗಿ ನಾವು ಕಂಟಿನ್ಯೂಸ್ ಆಗಿ ನಾವು ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದಿಂದ ಇವತ್ತು ಸಾಕಷ್ಟು ಜನಕ್ಕೆ ಒಳ್ಳೇದಾಗ್ತಾ ಇದೆ. ಅದೇ ರೀತಿ ನಾನು ಮಾನ್ಯ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಒಂದು ಪ್ಲೇಸ್ ಏನು ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ್ದು ಊರು ಮುದ್ದೇನಹಳ್ಳಿ, ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಮೇ ಬಿ ಹಿಂಗೆ ಇದೆ, ಮೇ ಬಿ ಇಪ್ಪತ್ತಲ್ಲ, ಸುಮಾರು ಅವರು ಏನಿಲ್ಲಿ ಸಮಾಧಿ ಆಗಿದೆ ಅವತ್ತಿಂದ ಈ ಪ್ಲೇಸ್ ಇದೇ ರೀತಿ ಇದೆ. ನಾನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಸರ್ ಎಂ ವಿಶ್ವೇಶ್ವರಯ್ಯ ಸರ್ ಅವರು ಇನ್ನು ನಮ್ಮ ದೇಶ ನೇಷನ್ ಬಿಲ್ಡಿಂಗ್, ಅವ್ರು ನಮ್ಮ ನೇಷನ್ ಬಿಲ್ಡಿಂಗ್ಗೆ ಎಷ್ಟು ಕಾಂಟ್ರಿಬ್ಯೂಷನ್, ಮೇಜರ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದ್ದಾರೆ, ಮತ್ತೆ ಇನ್ ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರು ನಮ್ಮ ನೇಷನ್ ಅಂದರೆ ಇಂಡಿಯಾಗೆ ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರ್ ಅವರಿಂದನೇ ಸಾಧ್ಯ ಆಗಿರೋದು. ಯಾಕೆಂದರೆ ಅವ್ರದ್ದು ಮೇಜರ್ ರೋಲ್ ಇದೆ. ಅದಾದಮೇಲೆ ನಾವು ಎವ್ರಿ ಇಯರು ನ್ಯಾಷನಲ್ ಅಂದರೆ ನ್ಯಾಷನಲ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ಸ್ ಡೇ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅಂದರೆ ಅವರ ಹೆಸರನ್ನ ಇಟ್ಕೊಂಡು ಬರೀ ಆಚರಣೆ ಮಾಡೋದಂತಲ್ಲ, ಅದ್ರ ಜೊತೆ ವಿ ಟಿ ಯು ಅಂತ ಹೇಳ್ತೀನಿ, ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಸರ್ವೆ ವಿ ಟಿ ಯು ಅಂತ ಹೇಳ್ತೀವಿ. ಆದರೆ ಅವ್ರ ಹೆಸರಿಟ್ಕೊಂಡು ಕಾಲೇಜ್ ನಡೆಸೋದು ಇದೆಲ್ಲ ಸರ್ಕಾರದ ಕೆಲಸ. ಅವರು ಹುಟ್ಟಿದ ಪ್ಲೇಸು ಮತ್ತೆ ಅವರು ಮಣ್ ಸಮಾಧಿ ಆಗಿರೋ ಪ್ಲೇಸ್ನ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಮಾಡಬೇಕಾಗಿತ್ತು. ಬೇಕಾದ್ರೆ ಬನ್ನಿ ತೋರಿಸ್ತೀನಿ ನಾನು. ಇದೇ ರೀತಿ ಹಿಂಗೆ ಬರೋಣ. ನೋಡಿ ಎಷ್ಟು ನೀವು ಇದೆಲ್ಲ ನೋ ಇದೆಲ್ಲ ನೋಡಿ, ಇದು ಎಷ್ಟು ಸ್ಮಾಲ್. ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ.
ಹಂಗೆ ನಿಂತ್ಕೊಳ್ಳೋದು ಬೇಡ.
ನಾನು ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಪ್ಲೇಸ್ ಯಾವುದೇ ರೀತಿ ಡೆವಲಪ್ ಆಗಿಲ್ಲ. ಈಗಿನ ಮಾನ್ಯ ಎಮ್ ಎಲ್ ಎ ಅಂದ್ರೆ ಈಗ ಚಿಕ್ಕಬಳ್ಳಾಪುರದ M L A Pradeep Pradeep Eshwar sir ಅವ್ರಿಗೂ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನೀವು ಬರೀ ಮಾಧ್ಯಮದ ಮುಖಾಂತರ ಮಾಧ್ಯಮದ ಮುಖಾಂತರ ಮಾತಾಡೋದ್ ಬಿಟ್ಟು ಇಲ್ಲಿನ ಪರಿಸ್ಥಿತಿ ನೋಡಿ. ನೋಡಿ, ಇಲ್ಲೇನಿಲ್ಲ ಅಂದ್ರೆ ಒಂದು ಐದ್ ಕುಂಟೆ ಇರ್ಬೋದು ಅಷ್ಟೇ, ಎರಡ್ ಮೂರ್ ಕುಂಟೆ. ಇಲ್ಲಿಂದ ಅಲ್ಲಿಗೆ ಒಂದ್ ಎರಡ್ ಸಾವಿರ ಸ್ಕ್ವೇರ್ ಫೀಟ್ ಇರ್ಬೋದಾ? ಜಾಸ್ತಿ ಅಂದ್ರೆ ಎರಡ್ ಸಾವಿರಗಿಂತ ಜಾಸ್ತಿ ಇಲ್ಲ, ಎರಡ್ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ಇದೆ. ಆ ಎರಡ್ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ನ ನೀವು ಏನಂತ ಮಾಡಕ್ಕಾಗುತ್ತೆ ಹೇಳಿ? ಸರ್ ಎಂ ವಿಶ್ವೇಶ್ವರಯ್ಯ ನಮ್ಮ ದೇಶನ ಇಡೀ ಪ್ರಪಂಚಕ್ಕೆ ತೋರ್ಸ್ತಿ ತೋರ್ಸಿರೋರು. ಅಂತವ್ರ ಬಗ್ಗೆ ನೀವು ಒಂದು ಚೂರುನು ನೀವು ಕಾಳಜಿ ತೋರ್ಸಿಲ್ಲ ಅಂತಂದ್ರೆ ನೀವು ಇಲ್ಲಿ ಎಮ್ ಎಲ್ ಎ ಆಗಿ ಏನು ಪ್ರಯೋಜನ? ನಾನು ಸಾಕಷ್ಟು ಬಾರಿ ನಿಮಗೆ ಭೇಟಿ ಮಾಡಿದ್ದೆ. ನೀವು ನನಗೆ ಎರಡು ಮೂರು ವರ್ಷದಿಂದ ಯಾವುದೇ ಒಂದು ವಿಚಾರ ಕೇಳಿದಾಗ ಸಿ ಎಂ ಹತ್ರ ಚರ್ಚೆ ಮಾಡ್ತೀನಿ, ಮಾತಾಡ್ತೀನಿ. ಒಂದೇ ಒಂದು ವಿಚಾರ ಆಗ್ಲಿ ನೀವು ಸಿ ಎಂ ಹತ್ರ ನಮ್ಮ ವಿದ್ಯಾರ್ಥಿಗಳ ಬಗ್ಗೆನೂ ಅಷ್ಟೇ ನೀವು ಚರ್ಚೆನೇ ಮಾಡಿರಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸಾಕಷ್ಟು ಬಾರಿ ನೀವು ಎರಡು ಮೂರು ವರ್ಷ ಮುಂಚೆನೆ ನಿಮ್ಮನ್ನು ಭೇಟಿ ಮಾಡಿದ್ದೆ.
ಬೆಳಗಾವಿಲಿ ಭೇಟಿ ಮಾಡಿದೆ, ಬೆಂಗಳೂರಲ್ಲಿ ಭೇಟಿ ಮಾಡಿದೆ. ಅದಾದ್ಮೇಲೆ ನೀವು ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿನೂ ತೋರಿಸಿಲ್ಲ. ರೆಕ್ರೂಟ್ಮೆಂಟ್ ರಿಲೇಟೆಡ್ ಇರ್ಬೋದು, ನಾವು ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಒಂದು ರೆಸ್ಪಾನ್ಸ್ ಮಾಡಲ್ಲ. ಮಾನ್ಯ ಪ್ರದೀಪ್ ಈಶ್ವರ್ ಅವರಿಗೆ ನಾನು ಮಾಧ್ಯಮದ ಮುಖಾಂತರ ನೀವು ಸುಮ್ಮನೆ ಅವ್ರಿವ್ರ ಬಗ್ಗೆ ಮಾತಾಡೋದು ಬಿಟ್ಟು ಇಲ್ಲಿನ ಪರಿಸ್ಥಿತಿ ನೋಡಿ ನೋಡಿ ಇಲ್ಲಿ ಸರ್ ಎಂ ವಿಶ್ವೇಶ್ವರ ಅವರಿಗೆ ನೀವು ಒಂದು ಸಾವಿರ ಮಾತಾಡ್ತಿರಲ್ಲ ಮಾಧ್ಯಮದ ಮುಖಾಂತರ, ಇಲ್ಲಿ ಏನಾದ್ರೂ ಒಂದು ಸತಿ ಆದ್ರೂ ಡೆವಲಪ್ಮೆಂಟ್ ಬಗ್ಗೆ ನೀವು ಯೋಚನೆ ಮಾಡಿದೀರಾ? ಇಲ್ಲಿನ ಒಂದು ಪ್ಲೇಸ್ ನ ಟೂರಿಸ್ಟ್ ಟೂರಿಸ್ಟ್ ಪ್ಲೇಸ್ ಮಾಡೋದಕ್ಕೆ ಏನ್ ಪ್ರಾಬ್ಲಮ್ ನಿಮ್ಗೆ? ನೀವು ಸರ್ಕಾರಕ್ಕೆ ಯಾಕೆ ಗಮನಕ್ಕೆ ತಗೊಂಬರಕ್ಕಾಗಲ್ಲ? ನೋಡಿ, ಇದು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಇದನ್ನ. ಈ ಪ್ಲೇಸ್ ಹಿಂಗೆ ಇದೆ ಅಂದ್ರೆ ನಮ್ಮ ರಾಜ್ಯ, ನಮ್ಮ ದೇಶನ ಇಡೀ ಪ್ರಪಂಚಕ್ಕೆ ತೋರಿಸಿರಂತಹ ಸರ್ ಎಂ ವಿಶ್ವೇಶ್ವರಯ್ಯ ಇವ್ರ ಪ್ಲೇಸು ಇದೇ ರೀತಿ ಬಿಡ್ತೀರಾ ನೀವು? ಇಡೀ ಈ ಒಂದು ಚಿಕ್ಕಬಳ್ಳಾಪುರ ಒಂದು ಡೆವಲಪ್ಮೆಂಟ್ ಆಗ್ಬೇಕಂತಂದ್ರೆ ಟೂರಿಸ್ಟ್ ಪ್ಲೇಸ್ ಆಗಿ ಮಾಡ್ಬೇಕು. ಹಂಗೆ ಬಲ್ಲಿ ಈಗ ಯಾರಾದ್ರೂ ಒಬ್ಬ ನಿಜ ಹೇಳ್ತೀನಿ ಕೇಳಿ, ಒಬ್ಬ ಕಾರ್ಪೊರೇಟರ್ ಅಲ್ಲ, ಊರ್ ಊರ್ ಊರಿನ ಮೆಂಬರ ಮೆಂಬರ್ ಯಾವ್ದೇ ಒಂದು ಸಣ್ಣ ಹಳ್ಳಿ ಮೆಂಬರ್ಸ್ ಇಲ್ಲ, ಚೇರ್ಮನ್ ಯಾರಾದ್ರೂ ಒಬ್ರು ಸತ್ರೆ ಅವ್ರ ಸಮಾಧಿ ಏನಿಲ್ಲ ಅಂದ್ರೆ ಎಕರೆಗಳ್ಗಟ್ಲೆ ಇರುತ್ತೆ, ಎಕರೆಗಳ್ಗಟ್ಲೆ. ಇಲ್ಲಿ ನೋಡಿ, ಇಲ್ಲಿ ಇಷ್ಟೇ, ಒಂದು ಚೂರು ಡೆವಲಪ್ಮೆಂಟ್ ಇಲ್ಲ. ಏನಾದ್ರೂ ಡೆವಲಪ್ಮೆಂಟ್ ಇದೆಯಾ? ದಯವಿಟ್ಟು ಡೆವಲಪ್ಮೆಂಟ್ ಬಗ್ಗೆ ಇಲ್ಲಿಂದ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಊರು, ಇಲ್ಲಿ ಈ ಒಂದು ಸಮಾಧಿನ ಒಂದು ಟೂರಿಸ್ಟ್ ಪ್ಲೇಸ್ ಮಾಡಿ. ಸಾವಿರಾರು ಜನ ಬರ್ತಾರೆ, ಲಕ್ಷಾಂತರ ಜನ ಬಂದು ವಿಸಿಟ್ ಮಾಡ್ತಾರೆ. ಸರ್ಕಾರಕ್ಕೆ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ರೆವಿನ್ಯೂ ಆಗುತ್ತೆ. ಮತ್ತೆ ಮುದ್ದೇನಹಳ್ಳಿ ಇಡೀ ದೇಶಕ್ಕೆ ತೋರಿಸ್ಬೇಕಾಗುತ್ತೆ. ಮುದ್ದೇನಹಳ್ಳಿಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹುಟ್ಟಿದ್ರು, ಆ ಹುಟ್ಟಿರೋ ಪ್ಲೇಸ್ ನ ಇಡೀ ದೇಶಕ್ಕೆ ತೋರಿಸಿ. ಹೌದು, ಯಾಕೆಂದ್ರೆ ನಾವು ಯಾರ್ಯಾರ್ದು ಫಿಲಿಂ ಆಕ್ಟರ್ಸ್ ತೋರಿಸ್ತೀರಾ ನೀವು, ಅಲ್ಲಿ ಬೆಂಗಳೂರಲ್ಲಿ ಲ್ಯಾಂಡ್ ಕೊಡ್ತೀರಾ ಒಂದೊಂದ್ ಎಕರೆ ಎರಡೆರಡು ಎಕರೆ. ನಮ್ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ನಮ್ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಮಾಡ್ಬೇಕಾದ್ರೆ ಅವ್ರಿಗೆ ನಾವ್ ಯಾಕೆ ಮಾಡಬಾರ್ದು ಅಂತ ನಾವು ಮಾನ್ಯ ಏನು ಪ್ರದೀಪ್ ಈಶ್ವರ್ ಅವರಿಗೆ ಮನವಿ ಮಾಡ್ಕೊಂಡೇನಪ್ಪ ಅಂತಂದ್ರೆ, ನೀವು ಮಾಧ್ಯಮದ ಮುಖಾಂತರ ಬರೀ ಅವ್ರಿವ್ರ ಬಗ್ಗೆ ಚರ್ಚೆ ಮಾಡೋದ್ರ ಬಗ್ಗೆ ಬಿಟ್ಟು ಚಿಕ್ಕಬಳ್ಳಾಪುರದ್ದು ಚಿಕ್ಕಬಳ್ಳಾಪುರದಲ್ಲಿರೋ ನಾನು ಚಿಕ್ಕಬಳ್ಳಾಪುರ ಡೆವಲಪ್ಮೆಂಟ್ ಅಲ್ಲ, ಚಿಕ್ಕಬಳ್ಳಾಪುರದಲ್ಲಿ ನಾನ್ ನೋಡಿರೋಂಥ ಒಂದು ಪ್ಲೇಸ್ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು. ಈ ಪ್ಲೇಸ್ನ ನೀವು ಟೂರಿಸ್ಟ್ ಪ್ಲೇಸ್ ಮಾಡಿ. ಇನ್ನ ನಿಮಗೆ ಎರಡು ವರ್ಷ ಅವಕಾಶ ಇದೆ, ಎರಡು ಎರಡೂವರೆ ವರ್ಷ ಅವಕಾಶ ಇದೆ. ಆ ಎರಡೂವರೆ ವರ್ಷ ಅವಕಾಶದಲ್ಲಿ ನಿಮ್ಮ ಅಧಿಕಾರ ಶಾಶ್ವತವಾಗಿರಲ್ಲ. ನೀವೇನ್ ಕೆಲಸ ಮಾಡ್ತೀರಾ ಅದು ಶಾಶ್ವತವಾಗಿರುತ್ತೆ. ನೀವು ನೀವು ಏನಾದ್ರೂ ಇದನ್ನ ಟೂರಿಸ್ಟ್ ಪ್ಲೇಸ್ ಮಾಡಿದ್ರೆ ನೆಕ್ಸ್ಟ್ ಎರಡೂವರೆ ವರ್ಷದಲ್ಲಿ ನೀವು ಮತ್ತೆ ನಿಮ್ಮ ಎಲ್ಲ ಮಾಧ್ಯಮದ ಎಲ್ಲ ಚಿಕ್ಕಬಳ್ಳಾಪುರದ ಜನತೆಗಳು ನಿಮ್ಗೆ ಇನ್ನೊಂದ್ಸತಿ ಬೆಂಬಲ ಬೆಂಬಲಿಸ್ತಾರೆ. ಇಲ್ಲ ಅಂತಂದ್ರೆ ನೀವು ಎರಡೂವರೆ ವರ್ಷ ಆದ್ಮೇಲೆ ನೀವು ಯಾರು ನೀವು ಯಾರು ಅನ್ನೋದೇ ಗೊತ್ತಿರಲ್ಲ. ಆ ರೀತಿ ಜನಗಳು ನಡ್ಕೊಂತಾರೆ. ನಾನು ಮನವಿ ಮಾಡ್ಕೊಳೋಣಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದ್ರೆ ನಾನು ಇಲ್ಲೇ ಇಲ್ಲೇ ಕಾಲೇಜ್ ಕಂಪ್ಲೀಟ್ ಆಗಿರೋದು, ಮತ್ತೆ ಇಲ್ಲೇ ಎಷ್ಟೊಂದು ನಾನು ನೋಡಿದೀನಿ, ಮೊದ್ಲಿಂದನೂ ಹಿಂಗೆ ಇದೆ. ದಯವಿಟ್ಟು ಇದನ್ನ ಈ ಕೂಡಲೇ ಎಚ್ಚೆತ್ಕೊಂಡು ನೀವು ನೆಕ್ಸ್ಟ್ ಅಸೆಂಬ್ಲಿಯಲ್ಲಿ, ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಇರ್ಬೋದು, ನೆಕ್ಸ್ಟ್ ಅಸೆಂಬ್ಲಿಯಲ್ಲಿ ಇರ್ಬೋದು, ಒಂದು ಲೆಟರ್ ಬರೀತೀರಾ, ಅದೇನ್ ಮಾಡ್ತೀರಾ ಅದು ನನಗೆ ಗೊತ್ತಿಲ್ಲ. ಇದನ್ನ ಟೂರಿಸ್ಟ್ ಪ್ಲೇಸ್ ನೀವು ಮಾಡಕ್ಕಾಗುತ್ತಾ ಆಗಲ್ವಾ ಅಂತ ಸ್ಪಷ್ಟಪಡಿಸಿ ಅದನ್ನ ನಾವು ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ಇಡೀ ರಾಜ್ಯ ಎಲ್ಲ ಕೇಂದ್ರ ಸರ್ಕಾರವನ್ನು ಎಚ್ಚೆತ್ಕೊಂಡು ದಯವಿಟ್ಟು ಈ ಒಂದು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿನ ಒಂದು ಟೂರಿಸ್ಟ್ ಪ್ಲೇಸ್ ಮಾಡಿ ಅಂತ ಕೇಳ್ಕೊಂತೀನಿ. ಎಲ್ಲರೂ ನೋಡಿ, ಇದು ಸುತ್ತ ನೋಡಿ, ಇದು ಸರ್ ಎಂ ವಿಶ್ವೇಶ್ವರಯ್ಯ ಇಡೀ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಬಟ್ ಆದ್ರೆ ಇಷ್ಟೇ, ಇದೇ ಪ್ಲೇಸ್ ಇಷ್ಟು. ಯಾರೋ ಒಂದು ಕಾರ್ಪೊರೇಟರ್ ಸತ್ರೆ ಮಣ್ಣು ಮಾಡೋದಕ್ಕೆ ಒಂದು ಸಮಾಧಿ ಇನ್ನೂ ದೊಡ್ಡ ಮಟ್ಟಕ್ಕಿರುತ್ತೆ. ಎಕ್ರಾನ್ಗಟ್ಲೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಾರೆ. ಇಲ್ಲಿ ಒಂದ್ ರೂಪಾಯಿ ಅನುದಾನ ಬಂದಿಲ್ಲ ಅನ್ಕೊಂತೀವಿ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಿಂದ. ಹಿಂಗೆಲ್ಲ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಇನ್ ಮುಂದೆ ಯಾರಾದ್ರೂ ಏನಾದ್ರೂ ಅಚೀವ್ ಮಾಡ್ಬೇಕಂತಂದ್ರು ಅಚೀವ್ ಮಾಡಿರೋರಿಗೆ ಏನಾದ್ರೂ ಒಂದು ಅವರಿಗೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅಲ್ವಾ? ನೀವ್ ಯಾರ್ಯಾರನ್ನ ಆಕ್ಟರ್ಸ್ ಅಂತ ನೋಡ್ಕೊಂತೀರಾ, ಸೋಷಿಯಲಿಸ್ಟು ಯಾರ್ಯಾರಿಗೂ ಮಾಡ್ತೀರಾ. ನಮ್ಮ ದೇಶ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಅವ್ರೇನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವ್ರು ಎಷ್ಟು ಸರಳತೆಯಿಂದ ನೀವೊಂದು ಜೀವನ ನಡೆಸಿದಾರೆ ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು ನನಗೂ ಇನ್ಸ್ಪಿರೇಷನ್ಸು. ನಾನು ಸಿವಿಲ್ ಇಂಜಿನಿಯರ್ ಕಂಪ್ಲೀಟ್ ಮಾಡೋದಕ್ಕೆ ಅವರು ನನಗೆ ಇನ್ಸ್ಪಿರೇಷನ್ಸು. ಅವ್ರ ರೀತಿ ಒಂದು ಏನಂದ್ರೆ ಅವ್ರ ಇಮ್ಯಾಜಿನೇಷನ್, ಅವ್ರ ಥಾಟ್ಸು, ಅವ್ರು ನಡ್ಕೊಳೋ ರೀತಿ ಎಲ್ಲನೂ ಸುಮ್ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಎಷ್ಟು ಬುಕ್ಸ್ ಓದಿರ್ಬೋದು ಅವ್ರ ಬಗ್ಗೆ, ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಕೇಳ್ಕೊಂಡಿದೀವಿ. ಬಟ್ ಏನಪ್ಪಾ ಅಂದ್ರೆ ಈ ಒಂದು ಈ ಒಂದು ಪ್ಲೇಸ್ ನೋಡಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಈ ಪ್ಲೇಸಿಗೆ ಬಂದಾಗೆಲ್ಲ ತುಂಬಾ ಬೇಜಾರಾಗೋದೇನಪ್ಪ ಅಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇವ್ರಿಗೆ ಯಾಕೆ ಏನು ಮಾಡ್ತಾ ಇಲ್ಲ ಅಂತ ಹೇಳಿ. ಬಟ್ ನನಗೆ ಈಗ ಅಟ್ಲೀಸ್ಟ್ ಇವಾಗಾದ್ರೂ ಎಚ್ಚೆತ್ಕೊಂಡು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಒಂದು ಪ್ಲೇಸ್ಗೆ ದಯವಿಟ್ಟು ಏನಾದರೂ ಒಂದು ಮಾಡಿ, ಟೂರಿಸ್ಟ್ ಪ್ಲೇಸ್ ಮಾಡಿ, ಈ ಒಂದು ಮುದ್ ಮುದ್ದೇನಹಳ್ಳಿನ ಟೂರಿಸ್ಟ್ ಪ್ಲೇಸ್ ಮಾಡಿ ಚಿಕ್ಕಬಳ್ಳಾಪುರಕ್ಕೆ ಒಂದು ಕೊಡುಗೆ ಕೊಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.